ಜೋಗಿದು ಅನೇಕ ಪದ್ಯಗಳು ನನಗಿಷ್ಟ. ಇದಕ್ಕಿಂತ ಇಷ್ಟವಾಗಿರೋ ಪದ್ಯ ಇದೆ, ಆದರೆ ಸಹಚಾರಣಿಗೆ ನನಗೆ ಭಾಳ ಇಷ್ಟ. ಜಮೀಲ್ ಅವರು ಸೂಟು ಓದು ಅಂತಂದರು. ಅದು ಇನ್ನೊಂದು ರೀತಿಯಲ್ಲಿ ನನಗಿಷ್ಟ ಆಗಿದೆ. ಹಾಗಾಗಿ ಸೂಟು ಪದ್ಯವನ್ನು ನಾನು ಓದ್ತಾ ಇದ್ದೀನಿ. ಲಕ್ಷ್ಮಣ ನನ್ನ ಕೇಳ್ದ, ಅವನು ಗೊತ್ತಿರಲಿಲ್ಲ ಇದರದ್ದು ಅಂತ. ನೀನೇನು ಮಾಡ್ತಾ ಇದ್ದೀಯ, ನಾಳೆ ಪದ್ಯ ಓದ್ತಾ ಇದ್ದೀಯಾ ಅಂದ. ಹ್ಞೂ ಅಂದೆ. ನಿನಗೆಲ್ಲಿ ಬರುತ್ತೋ ಪದ್ಯ ಓದೋದಕ್ಕೆ, ಪದ್ಯ ಬರೆಯೋದಕ್ಕೆ ಅಂತ ಅಂದ. ಅಲ್ಲಪ್ಪ, ನಂದಲ್ಲ, ಜೋಗಿ ಬರೆದಿರೋದು ಅಂತ ನಾನು ಅವರಿಗೆ ಹೇಳಿದೆ. ಜೋಗಿಯ ಸೂಟು. ರಕ್ತ ಬಸಿದು ಒಂದು ಪದ್ಯ ಬರೆದೆ, 3 ಕಾಸು ಬಂತು, ಒಂದು ಸೂಟ್ ಕೊಂಡೆ. ರಕ್ತ ಬಸಿದು ಒಂದು ಪದ್ಯ ಬರೆದೆ, 3 ಕಾಸು ಬಂತು, ಒಂದು ಸೂಟ್ ಕೊಂಡೆ. ಆಮೇಲೆ ನನ್ನನ್ನು ಕಂಡವರೆಲ್ಲ ನನ್ನ ಸೂಟ್ ಕುರಿತೇ ಮಾತನಾಡುತ್ತಿದ್ದರು. ನಿಮ್ಮ ಸೂಟ್ ಚೆನ್ನಾಗಿದೆ, ನಿಮಗೆ ಸೂಟ್ ಆಗುತ್ತೆ, ಈ ಸೂಟ್ ನಿಮಗೆ ಹೇಳಿ ಮಾಡಿಸಿದಂತಿದೆ ಅಂತ ಹೇಳುತ್ತಾ ಕ್ರಮೇಣ ಮಂದಿ, ಹಾಗೆ ಹೇಳುತ್ತಾ ಹೇಳುತ್ತಾ ಕ್ರಮೇಣ ಮಂದಿ ನನ್ನ ಚಹರೆ, ನನ್ನ ದನಿ, ನನ್ನ ಮುಖ, ಹಾವಭಾವ ಎಲ್ಲವನ್ನೂ ಮರೆತವರಂತೆ ವರ್ತಿಸತೊಡಗಿದರು. ಕ್ರಮೇಣ ನನ್ನನ್ನು ಜನ ಘನಂದಾರಿ ಮನುಷ್ಯನೆಂದು ಭಾವಿಸತೊಡಗಿದರು. ಕ್ರಮೇಣ ಜನ ನನ್ನನ್ನು ಘನಂದಾರಿ ಮನುಷ್ಯನೆಂದು ಭಾವಿಸತೊಡಗಿದರು. ಸೂಟು ಹಾಕದವರು ನನ್ನನ್ನು ದೂರವಿಟ್ಟರು. ಸೂಟು ತೊಟ್ಟವರು ನನ್ನನ್ನು ಅವರಲ್ಲೊಬ್ಬ ಎಂದು ಭ್ರಮಿಸಿದರು, ಭಾವಿಸಲು ಶುರು ಮಾಡಿದರು. ಅನೇಕರು ನನ್ನ ಸೂಟ್ ನೋಡಿಯೇ ನನ್ನನ್ನು ಗುರುತು ಹಿಡಿದರು. ಸೂಟ್ ಹಾಕದವರು ನನ್ನನ್ನು ದೂರವಿಟ್ಟರು. ಸೂಟ್ ಕೊಟ್ಟವರು ನನ್ನನ್ನು ಅವರಲ್ಲೊಬ್ಬ ಎಂದು ಭಾವಿಸಲು ಹಿಂಜರಿದರು. ಅನೇಕರು ನನ್ನ ಸೂಟ್ ನೋಡಿಯೇ ನನ್ನನ್ನು ಗುರುತು ಹಿಡಿಯತೊಡಗಿದರು. ಸೂಟ್ ನನ್ನ ವ್ಯಕ್ತಿತ್ವದ ಒಂದು ಭಾಗವಾಗಿ ಹೋಗಿ ನನ್ನ ದೇಹವನ್ನು, ನನ್ನ ಮೈಕಟ್ಟನ್ನು, ನನ್ನ ಗುರುತನ್ನು ಕೂಡ ಕ್ರಮೇಣ ಮರೆಯಿತು. ಒಂದು ಮಳೆಗಾಲದ ರಾತ್ರಿ ಪುಟ್ಟ ಹುಡುಗಿಯೊಬ್ಬಳು ದೊಡ್ಡ ಮನೆಯ ಗೇಟಿನ ಮುಂದೆ ನಡುಗುತ್ತಾ ಕೂತಿದ್ದಳು. ಕಂಠಪೂರ್ತಿ ಕುಡಿದಿದ್ದ ನಾನು ಉದಾರಿಯಾಗಿ ಕಾರಿನಿಂದ ಇಳಿದು ನನ್ನ ಸೂಟನ್ನು ಅವಳಿಗೆ ಹೊದಿಸಿ ಮನೆಗೆ ಬಂದೆ.
ನೋಡಿ ನನ್ನ ಹೆಂಡತಿ ಬಾಗಿಲು ತೆಗೆಯಲಿಲ್ಲ. ನನ್ನ ಮಕ್ಕಳು ಕಿಟಕಿಯಲ್ಲಿ ನನ್ನನ್ನು ನೋಡಿ ಅಪ್ಪ ಮನೆಯೊಳಗಿಲ್ಲ ಎಂದರು. ನನ್ನ ಮನೆಯ ಕಾವಲುಗಾರ ನನ್ನನ್ನು ಕತ್ತು ಹಿಡಿದು ತಳ್ಳಿದ. ಮಾರನೇ ದಿನ ಕಚೇರಿಗೆ ಹೋದರೆ ಸಹೋದ್ಯೋಗಿಗಳು ನಾನ್ಯಾರೆಂದು ಕೇಳಿದರು. ಎಲ್ಲಿಯೂ ಯಾರಿಗೂ ನಾನು ಗುರುತು ಸಿಗಲೇ ಇಲ್ಲ. ಬೇಸತ್ತು ಸಾಯಬೇಕೆಂದು ಊರಿಗೆ ಹೋದೆ. ಇದರಿಂದ ಬೇಸತ್ತು ಸಾಯಬೇಕೆಂದು ಊರಿಗೆ ಹೋದೆ. ಹಾಸಿಗೆ ಹಿಡಿದಿದ್ದ ಅಮ್ಮ ಸೊರಗಿದ ನನ್ನ ಮೈದಡವಿ ಕಣ್ಣೀರು ಹಾಕಿದಳು. ನನ್ನ ಹಳೆಯ ಸೂಟು ಈಗ ನನ್ನಂಥ ಮತ್ತೊಬ್ಬನನ್ನು ಹುಡುಕಿಕೊಂಡು ಹೊರಟಿದೆಯಂತೆ. ಪುರುಸೊತ್ತಿದ್ದರೆ ಒಂದು ಪದ್ಯ ಬರೆಯಿರಿ, ಅದನ್ನು 3 ಕಾಸಿಗೆ ಮಾರಿ, ನನ್ನ ಸೂಟು ನಿಮ್ಮದಾಗುತ್ತದೆ. ಆದರೆ ನೆನಪಿರಲಿ, ನಿಮಗೆ ಮಳೆಗಾಲದ ರಾತ್ರಿ ಅನಾಥ ಹುಡುಗಿ ಸಿಕ್ಕರೆ ಮಾತ್ರ ಅದರಿಂದ ನೀವು ಹೊರಬರಬಲ್ಲಿರಿ, ಇಲ್ಲದಿದ್ದರಿಲ್ಲ. ನಮಸ್ಕಾರ.